ವಿಡಿಯೋಕ್ಕೆ ಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ಸುರಪುರ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ನೋಡಿ, ಸುರಪುರ ಬೆಂಗಳೂರು ಸುರಪುರ ಡಿಪೋ ಮಾಡ್ತಾರೆ ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಅರವತ್ತೆರಡು. ನೋಡಿ, ಬೆಂಗಳೂರು ಅಂತ ಬಂದ್ಬಿಟ್ಟು ಬಳ್ಳಾರಿ, ಸಿನ್ನೂರು, ಲಿಂಗಸೂರು, ಸುರಪುರ, ಶಾಪುರ್, ಕಲಬುರ್ಗಿ, ಆಳಂದ. ಆಳಂದ ಡಿಪೋ ಆಪರೇಟ್ ಮಾಡ್ತಾ ಇರೋದು ಬಿ ಎಸ್ ಫೋರ್ ಗಾಡಿ. ಸುರಪುರ ಯಾದಗಿರಿ ಗೂಡೂರು ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ ಈ ಗಾಡಿನ. ಲಾಂಗ್ ರೈಡರ್ ಗಾಡಿ ಇದು, ಆಳಂದ ಬೆಂಗಳೂರು. ಇನ್ನು ಇವಾಗ ಎಂಟೂವರೆ ಆಗಿದೆ ಟೈಮು. ಸುರಪುರ ಬಸ್ ಸ್ಟ್ಯಾಂಡಲ್ಲಿದೆ ನೋಡಿ. ಬಿಜಾಪುರ ರಾಯಚೂರು ಬಂದ್ಬಿಟ್ಟು ತಾಳಿಕೋಟೆ, ಸುರು ಸುರಪುರ, ಯಾದಗಿರಿ, ಸೈದಾಪುರ, ಶಕ್ತಿನಗರ, ರಾಯಚೂರು.
ಎರಡು ಗಂಟೆ ಹೊರಡುವ ಸುರಪುರ ಹುಣಸಗಿ bus ಕ್ರಮಾಂಕ ಅರವತ್ತಾರು ಐವತ್ತೈದು ಪ್ಲಾಟ್ಫಾರ್ಮ್ ನಂಬರ್ ಒಂಬತ್ತರಲ್ಲಿ ನಿಂತಿದೆ. ಈ ಬಸ್ಸು ದೇವಪುರ ಕ್ರಾಸ್, ದೇವತ್ಕಲ್, ವಂಚಲ ಮಾರ್ಗದಿಂದ ಹೋಗುತ್ತದೆ.
ಸುರಪುರ ಡಿಪೋ ಆಪರೇಟ್ ಮಾಡ್ತಾರೆ. ಕೆ ಮೂವತ್ತ್ಮೂರು ಎಫ್ ಆರುನೂರ ಇಪ್ಪತ್ತೊಂದು ಗಾಡಿ ನಂಬರ್ ಬಂದ್ಬಿಟ್ಟು
ಧನ್ಯವಾದಗಳು.
ಸುರಪುರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ಗಾಡಿ ಇದೆ. ಸುರಪುರ ಎಕ್ಸ್ಪ್ರೆಸ್ ಸ್ಟಿಕರಿಂಗ್ ಮಾಡಿದ್ದಾರೆ ನೋಡಿ. ಬೆಂಗಳೂರು ಯಾದಗಿರಿ ಅದು ಬಂದ್ಬಿಟ್ಟು ಬಳ್ಳಾರಿ, ಲಿಂಗಸೂರು, ಸುರಪುರ ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಾರೆ. ಆರುನೂರ ನಾಲ್ಕು ಗಾಡಿ ನಂಬರ್. ಸ್ಟಿಕರಿಂಗ್ ಯಾವ ಥರ ಮಾಡಿದ್ದಾರೆ ನೋಡಿ ಗೈಸ್. ಸುರಪುರ ಎಕ್ಸ್ಪ್ರೆಸ್ ಅಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ. ರಾಯಚೂರ್ಲಿಂತ ಬಿಜಾಪುರ ನಾನ್ ಸ್ಟಾಪ್ ಮಾಡ್ತಾರೆ ಈ ರೂಟ್. ನೋಡಿ, ಯಾರನ್ನ ಆ ಥರ ಇಟ್ಟಿದ್ದಾರೆ ನೋಡಿ. ಕಲಬುರಗಿ ಟು ಸಿನ್ನೂರು. ಇವಾಗ ಸಿನ್ನೂರು ಅಂತ ಬಂದಿದೆ ಬೋರ್ಡ್, ಊಟ ಇದೆ ಇದು ನೋಡಿ. ಉಂಟು ಸುರಪುರ ಎಕ್ಸ್ಪ್ರೆಸ್ ಸ್ಟಿಕರಿಂಗ್ ಮಾಡಿದ್ದಾರೆ ಇವಾಗ ಈ ಗಾಡಿಗೆ. ಸಿನ್ನೂರು, ಕಲಬುರಗಿ ಬಂದ್ಬಿಟ್ಟು ಲಿಂಗಸೂರು, ಶಾಪುರ್, ಜೇವರ್ಗಿ, ಸಿನ್ನೂರು ಡಿಪೋ ಮಾಡ್ತಿರೋದು. ಲಿಂಗಸೂರು ಬಸ್ ಸ್ಟ್ಯಾಂಡ್ ಆದ್ರೂ ರೂಟ್ ಜಾಸ್ತಿ ಇದೆ ಗೈಸ್. ಸುರಪುರ ವಡ್ಡರಗಿರಿ ಸುರಪುರ ಹುಣಸಗಿ ಸುರಪುರ ಡಿಪೋ ಆಪರೇಟ್ ಮಾಡ್ತಿರೋದು. ಇದು ನೋಡಿ ಕಲಬುರಗಿ ಟು ಹೂವಿನಹಡಗಲಿ ವಾಯ್ ಬಂದ್ಬಿಟ್ಟು ಸುರಪುರ, ಶಾಪುರ್, ಲಿಂಗಸ್ಗೂರು, ಸಿನ್ನೂರು, ಹೊಸಪೇಟೆ. ನೋಡಿ ಸುರಪುರ ತಾಳಿಕೋಟೆ ವಾಯ ಹುಣಸಗಿ ಸುರಪುರ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿನ. ಸುರಪುರ ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸ್ಗೂರು, ಇಳಕಲ್, ಹುನಗುಂದ, ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿನ. ಸುಮಾರು ಇದನ್ನು ಒಂದು ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು, ಒಂದು ಮೂರು ತಿಂಗಳಾಯ್ತು ಗಾಡಿ ಸ್ಟಾರ್ಟ್ ಆಯ್ತು. ನೋಡಿ ಇನ್ನೊಂದು ಗಾಡಿ ಬಂತು, ಸುರ್ ಸಾರಿ ಯಾದಗಿರಿ ದಾವಣಗೆರೆ ವಾಯ ಬಂದ್ಬಿಟ್ಟು ಸುರಪುರ, ಲಿಂಗಸೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತಿರೋದು ಗಾಡಿನ. ನೋಡಿ ಇವರು ಲಾಂಗ್ ರೈಡರ್ ಆಪರೇಟ್ ಮಾಡ್ತಾರೆ ಯಾದಗಿರಿ ಡಿಪೋ ಅವರು. ಪ್ಲಾಟ್ಫಾರ್ಮ್ ಆ ಕಡೆ ಇದೆ ಇದು, ತೋರಿಸ್ತೀನಿ ಬನ್ನಿ ಗೈಸ್. ನೋಡಿ ತಾಳಿಕೋಟೆ ಕಲಬುರಗಿ, ತಾಳಿಕೋಟೆ ಡಿಪೋ ಆಪರೇಟ್ ಮಾಡ್ತಿರೋದು. ಬಂದು ಸುರಪುರ, ಶಾಪುರ್, ಜೇವರ್ಗಿ, ಕಲಬುರಗಿ. ಕಾಣಿಸ್ತೀಯ ಯಾದಗಿರಿ ದಾವಣಗೆರೆ ವಾಯ್ ಬಂದ್ಬಿಟ್ಟು ಸುರಪುರ, ಲಿಂಗಸ್ಗೂರು, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಿಹರ, ದಾವಣಗೆರೆ. ಯಾದಗಿರಿ ಡಿಪೋ ಆಪರೇಟ್ ಮಾಡ್ತು. ಕೆ ಮೂವತ್ತ್ಮೂರು ಎಫ್ ಐನೂರ ಇಪ್ಪತ್ತೈದು ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇಲ್ಲಿ ಕೆಂಬಾವಿ ಟು ಯಾದಗಿರಿ ವಾಯ್ ಬಂದ್ಬಿಟ್ಟು ಸುರಪುರ, ತಿಪಟೂರು, ತಂಡಿಬೀಡಿ ಅಂತ ತಡಿಬಿಡಿ ಸುರಪುರ ಡಿಪೋ ಆಪರೇಟ್ ಮಾಡ್ತಿರೋದು. ಇದು ಸಗರೆ ನಾಡು ಅಂದ್ಬಿಟ್ಟು ಸುರಪುರ, ಕಲಬುರಗಿ ವಾಯ್ ಬಂತು ಶಾಪುರ್, ಜೇವರ್ಗಿ. ಶಾಪುರ್ ಡಿಪೋ ಆಪರೇಟ್ ಮಾಡ್ತಾವೆ. ಕೆ ಮೂವತ್ತ್ಮೂರು ಆರುನೂರ ನಲವತ್ತೈದು B S six second batch ಗಾಡಿ. ನೋಡಿ ಇದು ಯಾವ ಥರ ಆಗಿದೆ, ಇದೆಲ್ಲ ಗ್ಲಾಸ್ ಹೊಡ್ಕೊಂಡಿದ್ದಾರೆ ಎಲ್ಲ. ಬಿ ಎಸ್ ಸಿಕ್ಸ್ ಗಾಡಿ ಯಾವ ಥರ ಆಗಿದೆ ನೋಡಿ ಗೈಸ್.
ನೋಡೋಕೆ ಒಂಥರ ಬೇಜಾರಾಗಿಬಿಡುತ್ತೆ ಗುರು. ಅದರಲ್ಲಿ ಬಿ ಎಸ್ ಸಿಕ್ಸ್ನಲ್ಲಿ ಫ್ರಂಟ್ ಡೋರ್ ಇಲ್ಲ ಜಾಸ್ತಿ. ಫ್ರಂಟ್ ಡೋರ್ ಈ ಥರ ಆದರೆ ಗಾಡಿ ಯಾವ ಥರ ಅನ್ಬೇಕು ನಾವು. ನೋಡಿ, ತಾಳಿಕೋಟೆ, ಕಲಬುರಗಿ, ವಾಯ್ ಬಂದ್ಬಿಟ್ಟು ಹುಣಸಗಿ, ಸುರಪುರ್, ಶಾಪುರ್, ಜೇವರ್ಗಿ. ತಾಳಿಕೋಟೆ ಡಿಪೋ ಅದು ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೆರಡು ಮೂವತ್ತ್ಮೂರು ಗಾಡಿ ನಂಬರ್ ಬಂದ್ಬಿಟ್ಟು. ಐಚರ್ ಗಾಡಿ, ಬಿ ಎಸ್ ಫೋರ್ ಗಾಡಿ.